ಬಾಸಿಂಗ ಬಾಸಿಂಗ ಹುಷಾರು. ತೆಗೀರಿ. ಹಾರ ತೆಗಿಮ, ಹಾರ ಹಾರ ತಗೊಳ್ಳಿ ತಗೊಳ್ಳಿ. ಶ್ರೀ ವೆಂಕಟೇಶ ಗೋವಿಂದ ವಾದ್ಯಂ. ಶ್ರೀ ವೆಂಕಟೇಶ ಗೋವಿಂದ. ಹಾಕಿ ಅದೇ. ತೆಗಿಲಿಮ್ಮ. ಮಾಲಾಧಾರಣ ಮುಹೂರ್ತ ಸುಮುಹೂರ್ತೋಸ್ತು ಇತ್ಯನುಗೃಹ್ಣಂತೋ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಈಗ ಇವಾಗ ನಿಂತ್ಕೊಂಡ್ಬಿಡ್ತಾರೆ ಬಂದವರೇ ನಿಂತ್ಕೊಳ್ಳೋಕೆ. ಹಾಂ, ಇವಲ್ಲಿ ಚೇರಾಗಿ ನಿಲ್ಲಿಸ್ಬಿಡ್ತೀವಿ. ಚೇರಾಗಿ ನಿಲ್ಲಿಸ್ಬಿಟ್ರೆ ಬಂದವರೆಲ್ಲ ಇದು ಮಾಡ್ತಾ ಇರ್ತಾರೆ. ಅಲ್ವಾ? ಆಮೇಲೆ ಹಾಕ್ಕೊಳ್ಳೋಣ, ಆಮೇಲೆ ಹಾಕ್ಕೊಳ್ಳೋಣ. ಎರಡು ಚೇರ್ ಹಾಕ್ಸ್ಬಿಡಿ ಬಲ್ಲ, ಅಲ್ಲಿ ಬರ್ತಾರೆ ಅವರು. ಚೇರ್ ಹಾಕ್ಸ್ಬಿಡಿ, ಅಲ್ಲಿ ಬರ್ತಾರೆ. ಬಾಸಿಂಗ ಬಾಸಿಂಗ ಹುಷಾರು. ತೆಗೀರಿ. ಹಾರ ತೆಗಿಮ, ಹಾರ ಹಾರ ತಗೊಳ್ಳಿ ತಗೊಳ್ಳಿ. ಶ್ರೀ ವೆಂಕಟೇಶ ಗೋವಿಂದ ವಾದ್ಯಂ. ಶ್ರೀ ವೆಂಕಟೇಶ ಗೋವಿಂದ. ಹಾಕಿ ಅದೇ. ತೆಗಿಲಿಮ್ಮ. ಮಾಲಾಧಾರಣ ಮುಹೂರ್ತ ಸುಮುಹೂರ್ತೋಸ್ತು ಇತ್ಯನುಗೃಹ್ಣಂತೋ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಈಗ ಇವಾಗ ನಿಂತ್ಕೊಂಡ್ಬಿಡ್ತಾರೆ ಬಂದವರೇ ನಿಂತ್ಕೊಳ್ಳೋಕೆ. ಹಾಂ, ಇವಲ್ಲಿ ಚೇರಾಗಿ ನಿಲ್ಲಿಸ್ಬಿಡ್ತೀವಿ. ಚೇರಾಗಿ ನಿಲ್ಲಿಸ್ಬಿಟ್ರೆ ಬಂದವರೆಲ್ಲ ಇದು ಮಾಡ್ತಾ ಇರ್ತಾರೆ. ಅಲ್ವಾ?
ಎರಡು ಚೇರ್ ಹಾಕ್ಸ್ಬಿಡಿ ಬಲ್ಲ, ಅಲ್ಲಿ ಬರ್ತಾರೆ ಅವರು. ಚೇರ್ ಹಾಕ್ಸ್ಬಿಡಿ, ಅಲ್ಲಿ ಬರ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.